ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಫೈನಲಿ ಇಲ್ಲಿ ಭಾಗ್ಯ ಗೆದ್ದೇ ಬಿಟ್ಲು. ತನ್ನ ಮಗಳಿಗೆ ಹಾಗೆ ತನಗೆ ನ್ಯಾಯ ಕೊಡಿಸ್ಕೊಂಡೇ ಬಿಟ್ರು. ಆದರೆ ಅಪ್ಪ ಆಗಿದ್ರು ಕೂಡ ತಾಂಡವಂತೂ ಹುಚ್ಚಾಟ ಅಂತೂ ಹೇಳುತ್ತಿರೋದು. ಹಾಗಿದ್ರೆ ಅಷ್ಟು ಸುಲಭವಾಗಿತ್ತ ಅವ್ರಿಗೆ ಅವಕಾಶ ಸಿಗೋದು? ಎಷ್ಟೆಲ್ಲ ಅಡೆತಡೆಗಳನ್ನ ಎದುರಿಸಿ ಎಷ್ಟೆಲ್ಲ ಫೈಟ್ ಮಾಡಿದ್ರು ಭಾಗ್ಯ. ಹೇಗೆ ಅವ್ರಿಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಸಿಕ್ತು? ಎಕ್ಸಾಮ್ ಬರೆದು ಬಿಟ್ರೆ ಏನಾಗ್ತದೆ? ಹೇಗೆ ಎಕ್ಸಾಮ್ ಬರೀತಿದ್ದಾರೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪೂಜಾ ಮತ್ತೆ ಭಾಗ್ಯ ಯಾವಾಗ ಕನಿಕಾ ತನ್ನ ತಪ್ಪು ಮಾಡಿಲ್ಲ ಅಂತ ಹೇಳಿ ಅವರನ್ನ ಹೊರ ದಬ್ಬದ್ಲು, ಆಗಲೇ ಡಿಸೈಡ್ ಮಾಡಿಕೊಂಡ್ರು. ಅಲ್ಲಿ ಜ್ಯುವೆಲರಿ ಎಕ್ಸಿಬಿಷನ್ ನಡೀತಿರುವುದನ್ನ ಅಬ್ಸರ್ವ್ ಮಾಡಿದ ಭಾಗ್ಯ ಅದನ್ನ ಯೂಸ್ ಮಾಡಿಕೊಂಡು ನಾವು ಕನಿಕಾನ ಲಾಕ್ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಅದಕ್ಕೆ ಸರಿಯಾಗಿ ಈ ಕಡೆ ರಘು ಕೂಡ ಅಲ್ಲೇ ಇದ್ರು. ರಘು ಫ್ರೆಂಡೇ ಬರ್ಡೇ ಗರ್ಲ್ ಕೂಡ ಆಗಿದ್ರು. ಈ ಕಡೆ ಅವರು ತನ್ವಿ ಕನ್ನಿಕಾ ಥರ ಅಲ್ಲ, ತುಂಬಾನೇ ಒಳ್ಳೆ ಹುಡುಗಿ. ಹಾಗಾಗಿ ತಮ್ಮ ವಿಷಯನ ಅವ್ರ ಹತ್ರ ಹೇಳ್ಕೊಂಡಾಗ ಈ ರೀತಿ ಖಂಡಿತ ಸಹಾಯ ಮಾಡ್ತೀವಿ, ಏನು ಸಹಾಯ ಮಾಡಬೇಕು ಅಂತ ಕೇಳಿದಾಗ ಅವ್ರ ಬ್ಯಾಗಲ್ಲಿ ಜ್ಯುವೆಲರಿ ಸಿಗೋ ಹಾಗೆ ಮಾಡಿ ಕಳ್ತನ ಮಾಡೋ ರೀತಿ ವಿಡಿಯೋ ಮಾಡಿಕೊಟ್ರೆ ಖಂಡಿತ ಅದರಿಂದ ನಮಗೆ ಉಪಯೋಗ ಆಗುತ್ತೆ ಅಂದರು. ಅದೇ ರೀತಿ ಈ ಕಡೆ ಕನಿಕಾ ಗೊತ್ತಿಲ್ಲದೆ ಬ್ಯಾಗಲ್ಲಿ ಒಡವೆ ಹಾಕಿದ್ದಾಯ್ತು. ಒಡವೆ ಹಾಕಿದ್ಮೇಲೆ ಅಲ್ಲಿ ಸಿಕ್ಸಾಕೋ ರೀತಿ ಈ ಕಡೆ ಕಳ್ಳಿ ಕನಿಕಾ ಅಂತ ಹೇಳಿದ್ದು ಆಯ್ತು. ತನ್ನ ತಪ್ಪು ಮಾಡಿಲ್ಲ ಅಂದ್ರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಕನಿಕಾ ವಿಡಿಯೋ ಕೂಡ ಮಾಡ್ಕೊಂಡಿದ್ದೆ. ಈ ಕಡೆ ಭಾಗ್ಯಗೆ ವಿಡಿಯೋನ ಕಳಿಸಿದ್ದು ಕೂಡ ಆಯ್ತು. ಈ ಕಡೆ ಕನಿಕಾನ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಪ್ಕೊಳ್ಳೇ ಇಲ್ಲ. ಆದರೆ ವಿಡಿಯೋ ವೈರಲ್ ಆಗತ್ತೆ, ರೆಪ್ಯುಟೇಷನ್ ಹಾಳಾಗತ್ತೆ ಸ್ಕೂಲ್ದು ಅಂತ ಗೊತ್ತಾಗ್ತಿದ್ದಾಗೆ ತನ್ನ ಸತ್ಯನ ಒಪ್ಕೊಂಡ್ಲು. ಜೊತೆಗೆ ಅಕ್ಕನ ಮುಂದೆ ಕೂಡ ಬಂದು ತನ್ನ ತಪ್ಪನ್ನ ಒಪ್ಕೊಂಡ್ಲು. ಭಾಗ್ಯ ಮೇಲಿರೋ ಸಿಟ್ಟಿಗೆ ನಾನು ಈ ರೀತಿಯೆಲ್ಲ ಮಾಡಿದೆ ಅನ್ನೋ ಸತ್ಯನ ಒಪ್ಕೋತಿದ್ದಾಗೆ ಅಕ್ಕ ಅಂತೂ ಕಣ್ಣಿಗೆ ಕಪ್ಪಾಳಕ್ಕೆ ಬಾರಿಸಿ, ಎಲ್ಲಿಂದ ಹುಡ್ತೆ ಕಾಮತ್ ಸರ್ ಮಗಳು ಅಂತ ಹೇಳೋಕೆ ನಾಚಿಕೆ ಆಗತ್ತೆ, ನಿನ್ನಂಥವಳು ಈ ರೀತಿ ನಡ್ಕೊಳ್ಳೋದ? ಅವತ್ತೆಲ್ಲ ಅಷ್ಟು ಅವಮಾನ ಆಗಿದ್ದು, ಅಷ್ಟು ಬುದ್ಧಿ ಹೇಳಿದ್ರು ಕೂಡ ಮತ್ತೆ ಅದೇ ಕೆಲಸ ಮಾಡಿದ್ಯಾ? ಜೊತೆಗೆ ಫಾರಿನ್ ಓದೋಕೆ ಕಳ್ಸಿದ್ದು ಇದಕ್ಕ ಅಂತ ಹೇಳಿದ್ರು. ನಂತರ ಈ ಕಡೆ ಭಾಗ್ಯ ವಿಡಿಯೋ ಡಿಲೀಟ್ ಮಾಡುವ ಅಂದಾಗ ಖಂಡಿತ ಡಿಲೀಟ್ ಮಾಡ್ತೀನಿ, ನನಗೂ ಕೂಡ ಗೊತ್ತು ನೀವು ವಿಡಿಯೋನ ಕಳ್ತನ ಮಾಡಿಲ್ಲ ಅಂತ, ಜೊತೆಗೆ ಕಾಮತ್ ಸರ್ ಮರ್ಯಾದೆ ತೆಗೆಯುವಷ್ಟು ಕೆಟ್ಟವಳಲ್ಲ ನಾನು ಅಂತ ಹೇಳಿದ್ರು. ಈಗಂತೂ ಫುಲ್ ಖುಷಿ ಕನಿಕಾಗೆ, ವಿಡಿಯೋ ಕೂಡ ವೈರಲ್ ಆಗಲ್ಲ, ನಾನು ಕೂಡ ಕದ್ದಿಲ್ಲ, ಇನ್ನೇನು ನಾನು ಅನ್ಕೊಂಡಿದ್ದು ಕೂಡ ಆಯ್ತು. ಸತ್ಯ ಒಪ್ಕೊಂಡ್ರೇನು ಅಕ್ಕನ ಮುಂದೆ ತಾನೆ. ಇನ್ನು ಭಾಗ್ಯ ತನ್ವಿ ಅಂತೂ ಎಕ್ಸಾಮ್ ಬರೆಯೋಕ್ಕಾಗಲ್ಲ. ನನ್ನ ಇಂಟೆನ್ಷನ್ ಇದ್ದದ್ದೇ ಅವರಿಬ್ರು ಎಕ್ಸಾಮ್ ಬರೀಬಾರ್ದು ಅಂತ. ಫೈನಲಿ ಬರೆಯೋಕ್ಕಾಗ್ತಿಲ್ವಲ್ಲ, ಈಗೇನು ಮಾಡ್ತೀಯಾ ಅಂತ ಕೇಳ್ತಿದ್ದಾಗ ಈ ಕಡೆ ನನಗೂ ನನ್ನ ಮಗಳಿಗೂ ಬರೆಯೋಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಭಾಗ್ಯ. ಸಾರಿ ಭಾಗ್ಯ, ಖಂಡಿತ ನಮ್ಮಿಂದ ತುಂಬಾ ನಿನಗೆ ತೊಂದರೆ ಆಗಿದೆ, ಅನ್ಯಾಯ ಆಗಿದೆ ಅಂತ ಗೊತ್ತು, ಬಟ್ I am helpless, ಏನೂ ಕೂಡ ಮಾಡೋಕ್ಕಾಗಲ್ಲ, ಆಲ್ರೆಡಿ ಎಕ್ಸಾಮ್ ಮುಗ್ದಿದೆ, ಇನ್ನೇನೇ ಇದ್ರೂ ಸಪ್ಲಿಮೆಂಟ್ರಿ ಅಷ್ಟೇ ಬರಿಬೇಕಾಗತ್ತೆ ಅಂತ ಕನಿಕಾ ಅಕ್ಕ ಕೂಡ ಹೇಳ್ತಾರೆ. ಯಾವುದಕ್ಕೂ ಕೂಡ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗತ್ತೆ, ತಪ್ಪು ಮಾಡದೇ ಇರೋ ನಮಗೆ ನ್ಯಾಯ ದೊರಕಲೇಬೇಕು ಅಂತ ಹೇಳಿ ಸೋಷಿಯಲ್ ಮೀಡಿಯಾ ಮೊರೆ ಹೋಗ್ತಾರೆ ಭಾಗ್ಯ. ಈ ಕಡೆ ಲೈವ್ ಅಲ್ಲಿ ಭಾಗ್ಯ ಬರ್ತಿದ್ದಾರೆ, ಅದ್ರ ಜೊತೆಗೆ ಈ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ ಮಾತಾಡ್ತಿದ್ದಾರೆ. ಏನೋ ಕಡ್ದು ಕಟ್ಟೆ ಹಾಕ್ತೀನಿ ಅಂತ ಹೋಗಿದ್ದಾಳೆ. ಏನ್ ಮಾಡ್ಬಿಡ್ತಾಳೆ ಅವಳು, ಒಬ್ಳೇ ಎತ್ಕೊಂಡು ಏನೋ ಮಾಡ್ಬಿಡ್ತಾಳಂತೆ. ಎಕ್ಸಾಮೇ ಮುಗ್ದು ಹೋಯ್ತು, ಅವಕಾಶ ತಗೊಂಡ್ ಬರ್ತಾಳಂತೆ ಅಂತ ಹೇಳ್ತಿದ್ರೆ, ನೋಡು ತಾಂಡವ್, ಮನೆಗೆ ಬರ್ತದಾಗೆ ಅವಳನ್ನ ಚಾರ್ಜ್ ಮಾಡ್ಬೇಕು ನೀನು, ಇಲ್ಲ ಅಂದ್ರೆ ಹದ್ದು ಮೀರೋಗ್ತಾರೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ತನ್ವಿ ಎಲ್ರೂ ಅಮ್ಮ ಲೈವ್ಗೆ ಬಂದಿದ್ದಾಳೆ ಬನ್ನಿ ಅಂತದಾಗೆ ಈ ಕಡೆ ತಾಂಡವ್ಗೆ ಫುಲ್ ಶಾಕ್ ಆಗುತ್ತೆ. ಏನದು ಇವಳಿಗೆ ಲೈವ್ಗೆ ಬೇರೆ ಬರೋಕ್ ಬರುತ್ತಾ, ಫೋನ್ನೇ ನೆಟ್ಟಿಗೆ ಯೂಸ್ ಮಾಡೋಕ್ ಬರಲ್ಲ ಅಂತ ಅನ್ಕೊಂಡಿದ್ದೆ, ಫೋನಲ್ಲಿ ಲೈವಲ್ಲಿ ನೋಡಿದ್ದೆ ತಾಂಡವ್ ಶಾಕ್ ಆಗ್ತಿದ್ದಾನೆ. ಈ ಕಡೆ ಭಾಗ್ಯ, ನಮಗೆ ಮತ್ತೆ ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ಯಾರೋ ಒಂದು ಒಳಸಂಚಿಗೆ ನಾನು ನನ್ನ ಮಗಳು ಬಲಿಯಾಗಿದ್ದೇವೆ. ಇವತ್ತು ನಾನು ನನ್ನ ಮಗಳು ಎಕ್ಸಾಮ್ ಬರಿಬೇಕಾಗಿತ್ತು, ಆದರೆ ನಮ್ಮೇಲಿರೋ ವೈಯಕ್ತಿಕ ದ್ವೇಷಕ್ಕೆ ಯಾರೋ ಈ ರೀತಿ ನಾವು ಕಾಪಿ ಮಾಡುವ ಹಾಗೆ ಮಾಡಿ ಡಿಬಾರ್ ಮಾಡಿದ್ದಾರೆ. ಆದರೆ ನಮ್ಮ ತಪ್ಪಿಲ್ಲದೆ ಇವತ್ತು ನನ್ನ ಮಗಳ ಭವಿಷ್ಯ ಹಾಳಾಗ್ತದೆ. ನಾವು ಸಪ್ಲಿಮೆಂಟ್ರಿ ಬರಿಬೇಕಂತ ನೀವೇ ಹೇಳಿ, ನಾವು ಸಪ್ಲಿಮೆಂಟ್ರಿ ಬರಿಬೇಕಾ ಅಥವಾ ಮೇನ್ ಎಕ್ಸಾಮ್ಗೆ ಕೂರ್ಬೇಕಾ? ನನ್ನ ಮಗಳದ್ದು ಯಾವ ತಪ್ಪಿದೆ ಅಂತ ಅವಳು ಇದರಲ್ಲಿ ಹೊಣೆ ಆಗಬೇಕು, ಸಫರ್ ಪಡಬೇಕು ಅಂತ ಭಾಗ್ಯ ಕೇಳ್ತಿದ್ದಾರೆ. ಆ ಒಂದು ವಿಡಿಯೋ ಸಿಕ್ಕಾಬಟ್ಟೆ ವೈರಲ್ ಆಗುತ್ತೆ. ಈ ಕಡೆ ಮೀಡಿಯಾದವರು ಕೂಡ ಬರ್ತಾರೆ, ಜನಗಳನ್ನ ಸರ್ವೆ ಮಾಡ್ತಿದ್ದಾರೆ. ಈ ರೀತಿ ಬೆಳಗ್ಗೆಯಿಂದ ಒಂದು ಹೆಣ್ಮಗಳು ವಿಡಿಯೋ ಹರಿದಾಡ್ತದೆ, ನೀವೇನು ಹೇಳ್ತೀರಾ, ಅವರು ಸಪ್ಲಿಮೆಂಟ್ರಿ ಬರಿಬೇಕಾ ಮೇನ್ ಎಕ್ಸಾಮ್ ಬರಿಬೇಕಾ ಅಂತ. ಹಾಗಾಗಿ ಅವರು ತಪ್ಪು ಮಾಡಿಲ್ಲ, ಯಾರ್ದು ಒಳಸಂಚಿಗೆ ಬಲಿ ಆಗಿರೋದ್ರಿಂದ ಅವ್ರು ತಪ್ಪು ಮಾಡಿದ್ರೆ ತಾನೇ, ತಪ್ಪು ಮಾಡಿಲ್ಲ ಅಂದಮೇಲೆ ಅವ್ರಿಗೆ ನ್ಯಾಯ ಸಿಗ್ಲೇಬೇಕು, ಅವ್ರು ಮೇನ್ ಎಕ್ಸಾಮೇ ಬರಿಬೇಕು ಅಂತ ಎಲ್ಲ ಜನಗಳ ಒಂದು ಕೂಗು ಕೂಡ ಕೇಳಿ ಬರ್ತದೆ. ಈ ಕಡೆ ಭಾಗ್ಯ ಅಂತೂ ಸ್ಕೂಲಲ್ಲೇ ಇದ್ದಾಳೆ. ಅಲ್ಲಿಗೆ ಕನಿಕಾ ಮತ್ತೆ ಅವ್ರ ಅಕ್ಕ ಕೂಡ ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ತಾಂಡವ್ ಹಾಗೆ ತನ್ವಿ ಕೂಡ ಬ್ಯಾಗ್ ತಗೊಂಡು ಅವ್ರ ಮನೆಯವರೆಲ್ಲರೂ ಕೂಡ ಬರ್ತಾರೆ, ಸುನಂದ ಹಾಗೆ ಧರ್ಮ ಅಂಕಲ್ ಬಿಟ್ಟು. ಈ ಕಡೆ ಭಾಗ್ಯ ಅಂತೂ ಮೀಡಿಯಾದವ್ರ ಹತ್ರ ಮಾತಾಡ್ತಿದ್ದಾರೆ. ಕತ್ತಲಾಗಿದೆ ಆಲ್ರೆಡಿ, ನಾನು ನನ್ನ ಮಗಳು ಯಾವುದೇ ರೀತಿಯ ಅನ್ಯಾಯ ಮಾಡಿಲ್ಲ, ನನ್ನ ಮಗಳಿಗೆ ನನಗೆ ನ್ಯಾಯ ಸಿಗ್ಲೇಬೇಕು, ನಾವು ತಪ್ಪು ಮಾಡದೆ ಇದ್ದು ಬೇರೆ ಯಾರು ಒಳಸಂಚಿಗೆ ಬಲಿ ಆಗಿದ್ದೀವಿ, ಅವರು ವೈಯಕ್ತಿಕ ದ್ವೇಷನ ಇಟ್ಕೊಂಡು ಈ ರೀತಿ ಮಾಡಿ ನನ್ನ ಮಗಳನ್ನ ಡಿಬಾರ್ ಮಾಡಿಸಿದ್ದಾರೆ. ಜೊತೆಗೆ ನನ್ನ ಮಗಳು ಭವಿಷ್ಯ ಇದೆ 10ನೇ ಕ್ಲಾಸಲ್ಲಿ, ಈ ರೀತಿ ಯಾರ್ದು ಒಳಸಂಚಿಗೆ ಒಂದು ಹೆಣ್ಮಗು ಭವಿಷ್ಯ ಹಾಳಾಗೋದು ಎಷ್ಟು ಸರಿ? ನಾವ್ಯಾಕೆ ಸಪ್ಲಿಮೆಂಟ್ರಿ ಎಕ್ಸಾಮ್ ಬರೀಬೇಕು? ನನ್ನ ಮಗಳು ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಎಕ್ಸಾಮ್ ಬರೀಬೇಕು ಅಂತ ಕಣ್ಣೀರು ಹಾಕ್ತಿದ್ದಾಳೆ, ನನಗೂ ನನ್ನ ಮಗಳಿಗೂ ಬರೆಯೋಕೆ ಅವಕಾಶ ಕೊಡ್ಲೇಬೇಕು ಅಂತ ಹೇಳಿ ಮೀಡಿಯಾ ಮುಖಾಂತರ ಕೈ ಮುಗಿದು ಅಂಗಲಾಚಿ ಕೇಳ್ಕೊತಿದ್ದಾಳೆ, ಬೇಡ್ಕೋತಿದ್ದಾಳೆ. ನಂತರ ಮೀಡಿಯಾದವರೆಲ್ಲ ಹೋಗ್ತಾರೆ. ಫೈನಲಿ ಎಲ್ಲಾ ಕಡೆ ಕೂಡ ಅದೇ ವಿಡಿಯೋ ಪ್ರಸಾರವಾಗ್ತದೆ. ನಂತರ ಈ ಕಡೆ ತಾಂಡವ್ ಬಂದಿದ್ದೆ, ಏನ್ ನೀನು ಹುಚ್ಚಾಟ ಭಾಗ್ಯ, ಈ ರೀತಿ ಎಲ್ಲ ಮಾಡ್ಬಿಟ್ರೆ ಎಕ್ಸಾಮ್ ಸಿಗುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಏನಿದು ಮೀಡಿಯಾದಲ್ಲೆಲ್ಲ ಬರೋದು ಹೋರಾಟ ಕೂಗಾಟ ಏನಿದಲ್ಲ, ಬಿಟ್ರೆ ನೆಲದ ಮೇಲೆ ಹೋಗಿ ಕುತ್ಕೊಂಡು ಧರಣಿ ಮಾಡ್ಬಿಡು, ಇನ್ನೇನಿದೆ, ಅದೊಂದು ಬಾಕಿ ಉಳಿದಿದೆ ಅಷ್ಟೇ, ಹೋಗು ಧರಣಿ ಕೂಡ ಮಾಡು ಅಂದಾಗ ಇನ್ನೇನು. ನನ್ನ ಮಗಳು ಎಕ್ಸಾಮ್ ಬರಿಬೇಕು, ನಾನು ಬರೀತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನ ಮಗಳು ಭವಿಷ್ಯ ಅಂತೂ ಹಾಳು ಮಾಡೋದಕ್ಕೆ ಬಿಡೋದಿಲ್ಲ. ನನ್ನ ಮಗಳು ಎಕ್ಸಾಮ್ ಬರಿಬೇಕು ಅಂದರೆ ನಾನು ಧರಣಿ ಕೂಡೋಕ್ಕೂ ಕೂಡ ರೆಡಿಯಾಗಿದ್ದೀನಿ. ಮುಂದಿನ ಹಾದಿ ಇದು ವರ್ಕೌಟ್ ಆಗಿಲ್ಲ ಅಂದರೆ ಧರಣಿ ಕೂರೋದ, ಎಷ್ಟೇ ಆದರೂ ಪರವಾಗಿಲ್ಲ, ಎಷ್ಟೊತ್ತಾದರೂ ಪರವಾಗಿಲ್ಲ, ನನ್ನ ಮಗಳಿಗೆ ಅವಕಾಶ ಸಿಗೋ ತನಕ ನಾನು ಧರಣಿ ಕೂತೆ ಕೂರ್ತೀನಿ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಕನಿಕಾ ಅಕ್ಕಂಗೆ ಕಾಲ್ ಬರುತ್ತೆ. ಬರ್ತದಾಗೆ ಅವ್ರಿಗೆ ಫುಲ್ ಖುಷಿ ಆಗ್ಬಿಡುತ್ತೆ, ನಾವು ಸ್ಕೂಲಲ್ಲೇ ಇದ್ದೀವಿ ಅಂತ ಹೇಳ್ತಾರೆ. ಫೈನಲಿ ಈ ಕಡೆ ಭಾಗ್ಯ ಹತ್ರ ಬಂದು, ಭಾಗ್ಯ ನೀನು ಹೋರಾಟ ಫಲಿಸ್ಬಿಡ್ತು, ನೀನು ಗೆದ್ದುಬಿಟ್ಟೆ ಭಾಗ್ಯ ಅಂತ ಹೇಳ್ತಿದ್ದಾರೆ. ಏನಾಯ್ತು ಮೇಡಮ್ ಅಂದಾಗ, ಈಗ ತಾನೇ ಕಾಲ್ ಬಂದಿತ್ತು, ಮೇಲ್ಗಡೆಯಿಂದ ನಿನಗೆ ಅಧಿಕಾರ ಕೊಟ್ಟಿದ್ದಾರೆ ನಮಗೆ ಎಕ್ಸಾಮ್ ನಡೀಲಿ ಅಂತ, ಕೆಲವೊಂದು ರೂಲ್ಸ್ ಇದೆ, ಆ ರೂಲ್ಸಿನ ಪ್ರಕಾರ ಎಕ್ಸಾಮ್ ಮಾಡಬೇಕಷ್ಟೇ, ನೀನು ಮೇನ್ ಎಕ್ಸಾಮೇ ಬರಿಬಹುದು, ಸಪ್ಲಿಮೆಂಟ್ರಿ ಅಲ್ಲ.
ಇವಾಗಲೇ ಬರಿಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ಶಾಕ್ ಆಗ್ತದೆ. ಏನದು, ಎಕ್ಸಾಮ್ ಬರೆಯೋಕೆ ಕೊಟ್ಬಿಟ್ರ, ಈ ಭಾಗ್ಯ ಗೆದ್ದು ಬಿಟ್ಲಾ ಅಂತ. ತನ್ನ ಮಗಳಿಗೆ ಎಕ್ಸಾಮ್ ಬರೆಯೋಕೆ ಅವಕಾಶ ಸಿಕ್ತು ಅಂತ ಅನ್ನಿಸ್ತಿಲ್ಲ, ಅದ್ರ ಬಿಟ್ಟು ಹೆಂಡತಿ ಗೆದ್ದು ಬಿಟ್ಲಲ್ಲ ಅಂತ ಉರ್ಕೋತಾ ಇದ್ದಾರೆ. ಈ ಕಡೆ ತನ್ವಿ, ಕುಸುಮ ಎಲ್ರಿಗೂ ಫುಲ್ ಖುಷಿ ಆಗ್ತದೆ. ಆ ಕಡೆಯಿಂದ ಧರ್ಮ ಅಂಕಲ್, ಸುನಂದ್ ಅವರು ಕೂಡ ಟಿವಿಲಿ ನೋಡ್ತಿದ್ದಾರೆ. ನಮ್ಮ ಮಗಳು ಗೆದ್ದು ಬಿಟ್ಲು, ಫೈನಲಿ ಅವಕಾಶ ಗಿಟ್ಟಿಸ್ಕೊಂಡ್ಬಿಟ್ಲು ಅಂತ ಖುಷಿ ಆಗ್ತಿದ್ರೆ, ತನ್ಮಯ್ ಕರೀತಿದ್ರೆ ತನ್ಮಯ್ ಇನ್ನೂ ಕೂಡ ಮಲ್ಕೊಂಡಿದ್ದಾನೆ ಅಂದಾಗ, ಏನಿದು, ತನ್ಮಯ್ ಎಂದೂ ಕೂಡ ಇಷ್ಟೊತ್ತು ಮಲಗ್ದವನಲ್ಲ, ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಿದ್ದ, ಏನಾಗ್ತಿದೆ ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ತನ್ಮಯ್ ಖಂಡಿತ ಹೆಲ್ತ್ ಅಪ್ಸೆಟ್ ಆಗಿದೆ, ಏನೋ ಕೆಟ್ಟ ಕಂಡೀಷನ್ ಕೂಡ ಕ್ರಿಯೇಟ್ ಆಗಿದೆ ಅಂತ ಅನ್ಸುತ್ತೆ. ಅದಕ್ಕೂ ಕಾರಣ ಶ್ರೇಷ್ಠ ತಾಂಡವೇ ಆಗಿದ್ದಾರೆ. ಹಾಗಾದ್ರೆ ಮನೆಗೆ ಬರ್ತಿದ್ದಾಗೆ ಇನ್ನೊಂದು ತಾಪತ್ರಯ ಶುರುವಾಗ್ತದೆ. ಅದ್ರ ನಡುವೆ ಈ ಕಡೆ ಶ್ರೇಷ್ಠ, ಸುಂದ್ರಿ ಕೂಡ ನೋಡ್ತಾರೆ. ಈ ಕಡೆ ಭಾಗ್ಯಗೆ ಎಕ್ಸಾಮ್ ಬರ್ದಿ ಸಿಕ್ಕಿರೋದು, ಬರೆಯೋಕೆ ಅವಕಾಶ ಸಿಕ್ಕಿರೋದನ್ನ ಅವರಿಂದ ಕೂಡ ಸಹಿಸೋಕೆ ಆಗ್ತಿಲ್ಲ. ಗೆದ್ಬಿಟ್ಲಲ್ಲ ಭಾಗ್ಯ ಅಂತ ಅನ್ಕೋತಾ ಇದ್ದಾರೆ. ಜೊತೆಗೆ ಈ ಕಡೆ ಬ್ರೇಕಿಂಗ್ ನ್ಯೂಸಲ್ಲೂ ಕೂಡ ಈ ರೀತಿ ಭಾಗ್ಯ ಅಂತಕ್ಕಂಥವ್ರು, ತನ್ವಿ ಅಂತಕ್ಕಂಥವ್ರು ಈ ರೀತಿ ತಪ್ಪು ಮಾಡದೆ ಕಾಪಿ ಮಾಡಿ ಡಿಬಾರ್ ಆಗಿದ್ರು. ಆದ್ರೆ ಅವ್ರು ತಪ್ಪಿಲ್ಲ ಅನ್ನೋದು ಸಾಬೀತಾಗಿದೆ. ಸಾಕಷ್ಟು ರೀತಿಯ ಇನ್ವೆಸ್ಟಿಗೇಷನ್ ಕೂಡ ಆಗಿದೆ. ಎಲ್ಲ ಕೂಡ ಖಾತ್ರಿ ಆಗಿದೆ, ಅವರಿಂದ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ. ಯಾರ್ದು ಒಳಸಂಚಿಗೆ ಬಲಿಯಾಗಿರುವುದರಿಂದ ಅವರ ಭವಿಷ್ಯ ಹಾಳಾಗ್ತದೆ. ಹಾಗಾಗಿ ಸಾರ್ವಜನಿಕ ಪರೀಕ್ಷಾ ಮಂಡಳಿ ಒಂದು ತೀರ್ಮಾನನ ತಗೊಂಡಿದೆ. ಇವತ್ತು ರಾತ್ರಿನೇ ಇಬ್ರು ಕೂಡ ಎಕ್ಸಾಮ್ ಬರೀತಾರೆ. ಒಂದು ಬಿಗಿ ಬಂದೋಬಸ್ತ್ನಲ್ಲಿ ಇಬ್ಬರನ್ನೇ ಸ್ಕೂಲಲ್ಲಿ ಕೂರಿಸಿ ಎಕ್ಸಾಮ್ ಬರ್ಸಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಫೈನಲಿ ಭಾಗ್ಯ ಗೆದ್ದಿದ್ದಾಯ್ತು. ತನ್ವಿ ಮತ್ತೆ ಭಾಗ್ಯ ಅದೇ ರಾತ್ರಿ ಅದೇ ಮ್ಯಾಥ್ಸ್ ಎಕ್ಸಾಮ್ನ ಪರೀಕ್ಷೆ ಬರೀತಿದ್ದಾರೆ. ಜೊತೆಗೆ ಅದು ಸಪ್ಲಿಮೆಂಟ್ರಿ ಅಲ್ಲ, ಮೇನ್ ಎಕ್ಸಾಮ್ಗೆ ಆ್ಯಡ್ ಆಗ್ತದೆ. ಫೈನಲಿ ತಾಂಡವ್ ಮುಂದೆ ಭಾಗ್ಯ ಹಾರಾಟನ ಸಹಿಸೋಕಾಗದೇ ಇರೋ ತಾಂಡವ್ ಮತ್ತಿನ್ನೇನು ತಾಪತ್ರಯ ಮಾಡ್ಬೋದು? ಮನೇಲಿ ಏನಾಗ್ತದೆ ತಿಳ್ಕೊ, ಅಲ್ಲಿ ತನ್ಮಯ ಕಥೆ ಏನಾಗಿದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷಕ್ಕೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.